ನಮಸ್ಕಾರ, ಉತ್ತರ ಕರ್ನಾಟಕ ನ್ಯೂಸ್ನ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಸಾಮಾನ್ಯವಾಗಿ ನಮ್ಮ ಮನೆಯಲ್ಲಿ ಪಾರ್ಕಿಂಗ್ ಜಾಗ ಇಲ್ಲದೆ ಹೋದರೆ ನಮ್ಮ ಬೈಕ್ಗಳು ಹಾಗೂ ಕಾರ್ಗಳನ್ನು ಮನೆಯ ಹೊರಗೆ ನಿಲ್ಲಿಸಿ ಹೋಗ್ತೇವೆ. ಆದರೆ ಈ ರೀತಿ ಮನೆಯ ಹೊರಗಡೆ ಕಾರುಗಳನ್ನು ನಿಲ್ಲಿಸುವವರು ಈ ಒಂದು ಸ್ಟೋರಿಯನ್ನು ಮಿಸ್ ಮಾಡದೆ ನೋಡಬೇಕು. ಯಾಕೆಂದರೆ ಮನೆಯ ಹೊರಗಡೆ ನಿಲ್ಲಿಸಿದ ಕಾರ್ಗಳನ್ನೇ ಟಾರ್ಗೆಟ್ ಮಾಡಿ ಅದಕ್ಕೆ ಬೆಂಕಿ ಹಚ್ಚಿರುವಂತಹ ಘಟನೆ ನಡೆದಿದ್ದು, ಈ ಘಟನೆಯಿಂದ ಮೈಸೂರೀಗ ನೆಮ್ಮದಿಯ ನಿದ್ದೆಗೆ ಕೊಳ್ಳಿ ಇಟ್ಟಿದೆ. ಮೈಸೂರು ಜಿಲ್ಲೆಯ ನಂಜನಗೂಡಿನ ಶ್ರೀರಾಂಪುರ ವ್ಯಾಪ್ತಿಯಲ್ಲಿ ಮನೆಯ ಹೊರಗೆ ನಿಲ್ಲಿಸಿದ ಕಾರುಗಳ ಮೇಲೆ ಪೆಟ್ರೋಲ್ ಹಾಕಿ ಕಿಡಿಗೇಡಿಗಳು ಓಡಿ ಹೋಗಿದ್ದಾರೆ. ರಾತ್ರಿ ಕಾರಿಗೆ ಬೆಂಕಿ ಬಿದ್ದಿರುವುದನ್ನು ನೋಡಿದರೆ ಕಾರು ಮಾಲೀಕರು ತಕ್ಷಣ ಎದ್ದು ಬೆಂಕಿಯನ್ನ ಉರಿಯುತ್ತಿದ್ದ ಕಾರುಗಳಿಗೆ ನೀರನ್ನು ಹಾಕಿ ಬೆಂಕಿ ನಂದಿಸುವ ಕೆಲಸವನ್ನ ಮಾಡಿದ್ದಾರೆ. ಹಾಗಿದ್ರೆ ಈ ಒಂದು ಘಟನೆಯ ನಂಜನಗೂಡು ನಂಜನಗೂಡಿನ ಭಾಗದಲ್ಲಿ ಕುಡಿದು ಗಾಂಜಾ ಮತ್ತಿನಲ್ಲಿ ಕಿಡಿಗೇಡಿಗಳು ಈ ರೀತಿ ಕೃತ್ಯಗಳನ್ನ ಮಾಡುತ್ತಿದ್ದು, ಈ ಭಾಗದಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗಿದೆ. ಕಾರುಗಳಿಗೆ ಬೆಂಕಿ ಹಾಕಿದ ಕಿಡಿಗೇಡಿಗಳನ್ನ ಹುಡುಕಿ ಪತ್ತೆ ಹಚ್ಚಬೇಕು ಅಂತ ಕಾರಿನ ಮಾಲೀಕರು ಒತ್ತಾಯಿಸಿದ್ದಾರೆ. ಹಾಗಿದ್ರೆ ನಂಜನಗೂಡು ನಗರದ ಶ್ರೀರಾಮ್ಪುರಂ ಬಡಾವಣೆಯಲ್ಲಿರುವಂತಹ ಛಲವಾದಿ ಮಹಾಸಭಾ ಜಿಲ್ಲಾಧ್ಯಕ್ಷ ಅಭಿನಾಗಭೂಷಣ್ ಮತ್ತು ಐದನೇ ಕ್ರಾಸ್ನಲ್ಲಿರುವಂತಹ ಸಂತೋಷ್ ಎನ್ನುವವರ ಕಾರಿಗೆ ಮಧ್ಯರಾತ್ರಿ ಏಕಕಾಲದಲ್ಲಿ ಪೆಟ್ರೋಲ್ ಸುರಿದು ಕಿಡಿಗೇಡಿಗಳು ಬೆಂಕಿ ಹಚ್ಚಿದ್ದಾರೆ. ಹೊತ್ತಿ ಉರಿಯುತ್ತಿದ್ದ ಕಾರನ್ನ ಕಂಡು ಅಕ್ಕಪಕ್ಕದ ನಿವಾಸಿಗಳು ನೀರು ಎರಚಿ ಬೆಂಕಿಯನ್ನ ನಂದಿಸಿ ಅನಾಹುತವನ್ನ ತಪ್ಪಿಸಿದ್ದಾರೆ. ಕಾರುಗಳಿಗೆ ಬೆಂಕಿ ಹಚ್ಚಿದ ಪರಿಣಾಮ ಸುಟ್ಟು ಕರಕಲ್ ಆಗಿದೆ. ನೋಡಿ, ಇಂತಹ ಘಟನೆಗಳು ಈ ಪ್ರಜಾಪ್ರಭುತ್ವ ದೇಶದಲ್ಲಿ ಎಲ್ಲರೂ ಕೂಡ ಆರಾಮವಾಗಿರಬೇಕು, ಸುಖವಾಗಿರಬೇಕು, ಯಾವುದೇ ತೊಂದರೆಯಿಂದ ತೊಂದರೆಯಿಂದ ಬಳಲಬಾರ್ದು. ಸಮ ಸಮಾಜದಲ್ಲಿ ಎಲ್ಲರೂ ಸಮಾನಾಗಿ ಬದುಕಬೇಕಂದ್ರೆ ಈ ದೇಶದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪೊಲೀಸ್ ವ್ಯವಸ್ಥೆ ಸರಿಯಾಗಿ ಕೆಲಸ ಮಾಡಬೇಕು. ಯಾವಾಗ ಪೊಲೀಸ್ ವ್ಯವಸ್ಥೆ ಸರಿಯಾಗಿ ಕೆಲಸ ಮಾಡೋದಿಲ್ವೋ ಸಮಾಜದಲ್ಲಿ ಅಶಾಂತಿ ಮೂಡೋದು ಸಹಜ. ಹಾಗಾಗಿ ಪೊಲೀಸರು ಈ ಲಂಚಕ್ಕೆ, ಮಾಮೂಲಿಗೆ ಮಾರಾಟವಾಗದೆ ಸಮ ಸಮಾಜದ ಕನಸಿಗಾಗಿ, ಸಮಾಜದಲ್ಲಿ ಜನರ ರಕ್ಷಣೆಗಾಗಿ ಕೆಲಸ ಮಾಡಿದಾಗ ಇಂತಹ ಘಟನೆಗಳು ನಡೆಯುವುದು ವಿರಳ. ಆದರೆ ಪೊಲೀಸಪ್ಪನವರು ಆರಾಮಾಗಿ ಬಂದಿದ್ದು ಬರಲಿ, ಹೋಗಿದ್ದು ಹೋಗಲಿ ಅಂತ ಮಾಡಿದಾಗ ಇಂತಹ ಘಟನೆಗಳು ಕಾಣಿಸುತ್ತೆ. ಇದು ಕೊನೆಗೂ ಮತ್ತೆ ಪೊಲೀಸರ ಹೆಸರನ್ನೇ ಕೆಡಿಸುತ್ತೆ. ನಮ್ಮ ಕರ್ನಾಟಕದ ಪೊಲೀಸರು ಅಲರ್ಟ್ ಆದಾಗ ಇಂತಹ ಘಟನೆಗಳು ನಡೆಯಲ್ಲ.